ಆ ಶಿಶುನಾಳ ಶರೀಫರು ಗುರುಗೋವಿಂದ ಭಟ್ರದ ಕಪ ಕೊಟ್ರ ಕಪಾನ ತಿಂದ್ರ. ಈಗ ಬರೀ ಯಾರ ಉಗುಳಿರ್ ನೀ ಅದನ್ನ ದಾಟಿ ಜಿಗದ್ ಹೊಕ್ಕೆ ಮುಂದ. ಅದಕ್ ಮಾಸ್ತರ ತೋಡವಾಡ ಬೇಡ, ವಿಷಯ ಏನಾಯ್ತು ಅದನ್ನ ಕ್ಲಿಯರ್ ಆಗಿ ಹೇಳ. ಈ ತೋಡವಾಡ ನನಗ ಸೇರಿ ಬರೋದಿಲ್ಲ ಮತ್ತ ನಮಗ ನಡು ಭಜನಾ ಸುಳ್ಳ ಸುಟ್ಟ. ಅದಕ್ಕ ನಿನ್ನಂತ ತಾರಾತ್ತಿಗಡಿ ಭಜನೆ ಮಾಡೋರು ನೋಡಿದ್ರೆ ನಮ್ಗೆ ಆಗಿ ಬರೋದಿಲ್ಲ ಮಾಸ್ತರ. ಏನ ನಿನ್ನ ಸಾಹಿತ್ಯ, ಏನ ನಿನ್ನ ಹಾಡು. ಹಂಗಾರೆ ಗುರುಗಳ ಅಷ್ಟ ಸುಧಾರಿಸಿರ್ಬೇಕಂತ ಮಾಡೀನಿ. ಹಂಗಾರೆ ಮೊದ್ಲಿನಕ್ಕಿಂತ ಈಗ ಥಿಯೇಟರ್ ಯಾಕ ನೀ ಮೈಯಾಗ ದೇವ್ರು ಬಂದಾರ ಕುಣದಾಡ್ತಿಲ್ಲ ಮಾಸ್ತರ, ಜನ ಒಲಿಮೆ ಆಗೋದಿಲ್ಲ. ಅದಕ್ಕೆಲ್ಲ ವಿಷಯ ಬೇಕ ಕೇಳ. ಹೆಂಗ ನೀ ಹೇಳಿದ ಮಾತಿಗೆ ಉತ್ತರ. ಶಿಶುನಾಳ ಶರೀಫ ಮಹಾಶರಣ
ಶರಣ.
ನಾವು ಶರಣರಲ್ಲ. ಆಮೇಲೆ ಇದಕ್ಕೊಂದು ಉದಾಹರಣೆ ಕೊಡ್ತೇನೆ ನಿನಗೆ. ಹೆಂಗಪ್ಪ ಅಂದ್ರ, ಯಾವ ನಮ್ಮ ಗರಗದ ಮಡಿವಾಳ ದಿಗಂಬರಾಗಿ ಕುಂದಿರ್ತಿದ್ರ ಆ ಮಠದಾಗ ಅವ್ರು ದಿಗಂಬರಾಗಿ ಕುಂತಾಗ ಅವ್ರ ಶಿಷ್ಯನ ಕರೆ ಹೇಳ್ತಾರ ಅವ್ರು ಏನಂತ, ಹುಬ್ಬಳ್ಳಿ ಸಿದ್ಧಾರೂಢ ಅವ್ರ ದರ್ಶನಕ್ಕೆ ಅಂತ ಹೊಂಟಿರ್ತಾರ. ಅವಾಗ ಹೇಳ್ತಾರ ಮಡವಾಳೇಶ್ವರ ಏನಂತ, ಒಬ್ಬ ಮನುಷ್ಯ ಬರಾಕತ್ತಾನ, ನನ್ನ ಕಪ್ಪಣಿ ತಗೊಂಬಂದ್ ಕೊಡು ನನ್ನ ಹಾಕೊಳಕ ಅಂತ ಕೇಳ್ತಾನ ಅವ. ಏ ಮಾಸ್ತರ, ಅವಾಗ ಏನಾತ, ಮತ್ ನಾವು ಮನುಷ್ಯನ ನಾವು ಮನುಷ್ಯನ ಅಲ್ರಿ ಅಪ್ಪಾರ, ಮತ್ತ ಈಗ ಯಾಕೆ ಕಪ್ಪಣಿ ಬೇಕು ನಿಮ್ಗೆ ಅಂತ ಕೇಳ್ತಾನ ನಾವು. ಅದಕ್ಕ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಈ ಅರ್ಷಡ್ ವರ್ಗಗಳನ್ನ ಅಳದ ಕಾಸ ನಾನಾ ಪರಮಾತ್ಮ ನಾನಾ ಪರಮಾತ್ಮ ಪರಮಾತ್ಮನ ನಾನಂತ ತಿಳ್ಕೊಂಡ ಎಲ್ಲಾ ಸಂಸಾರ ಬಂಧನದಿಂದ ತ್ಯಾಗ ಮಾಡಿಕೊಂಡ ಕಾಸ ಅವ್ರು ಮಹಾಶರಣರಾಗ್ಯಾರ. ಅದ್ರ ಸಂಬಂಧ ಅವ್ರು ಬರ್ದಂತ ಸಾಹಿತ್ಯ ಹಾಡಂತ ಹೇಳಿ ನನಗ. ನೀವು ಹೊಲ ಹಿಡಿತೇನಂದಲ್ಲ, ಹೊಲದ ಬಗ್ಗೆ ಹೇಳದಂತ ತಡಿ ನಿನಗ.
ಕೇಳ.
ಅದಕ್ಕೆ ಮಾಸ್ತರ, ಅದಕ್ಕ ಅವ್ರು ಸಿದ್ಧಾರೂಢರು ಬರ್ತಾರಂತ ಕಾಸ ಕಂಪನಿ ಹಾಕೊಂಡ್ರ. ಯಾಕೆ ದಿಗಂಬರಾಗ ಕುಂದಿರ್ಬೇಕಾಗಿತ್ತಲ್ಲ ಅವ್ರು? ಯಾಕಂದ್ರ ದೇವ್ರ ದೇವ್ರ, ಮಾನವ್ರ ಮಾನವ್ರ, ಶರಣರ ಶರಣರ, ನಾವ್ ನರಮಾನವ್ರ ಮಾನವ್ರನ. ನೀ ಅದೇ ಅಪ್ಪ ಅರ್ಷಡ್ ವರ್ಗಗಳು ನಾವದನ್ನ ಸಾಮಾನ್ಯರಿಗೆ ಸಾಧ್ಯ ಆಗೋದು ಮಾತದಲ್ಲ.
ಅದಕ್ಕೆ ಮಾಸ್ತರ ನೀವು ಒಂದ್ ಸ್ವಲ್ಪ ತಿಳ್ಕೊಂಡ ಅರ್ಥ ಕಚ್ಚಿ ವಾದ ಮಾಡ್ರಿ ನಮ್ ಕೂಡ. ಅಪ್ಪ ಗಳಿಸಿದ ಆಸ್ತಿ ಬಿಡ್ಬೇಕಂತ್ರಿ ದೈವ.
ದೈವ.
ನಾವ ಎಲ್ಲಾರ 1 ಎಕರೆ 2 ಎಕರೆ ಮಾಡ್ಬೇಕಂತಾನ್ರಿ ಮಾಸ್ತರ. ನೀ ಏನ್ ಮಾಡ್ಕೊಂಡಿ ಅಲ್ಲ ಹೊರಗಡೆ ಹೊಲ, ಅಷ್ಟು ಜವಳ ಈಗ ಬರೋ ಹೊಲಗಳನ್ನ ಅಲ್ಲ ನೀ ಮಾಡ್ಕೊಂಡಿದ್ದು. ಈಗ 2 ಎಕರೆ ನೋಡಿನಲ್ಲಿ ನಿಂದ ಯಾರೋ ಹಾಳ ಹಾಳಿದಲ್ಲ. ಆ ಹಿರಿಯರ ಎಷ್ಟ ಕಷ್ಟಪಟ್ಟ ಹೊಲ ಮಾಡಿರ್ತಾರ ಹಿರಿಯರ ಗಳಿಸಿದ ಆಸ್ತಿ. ಈಗಿನ ಕಾಲಮಾನಕ್ಕ ಅದನ್ನ ಚಂದ ಉಳಿಸ್ಕೊಂಡು ಹೋದ್ರ ಸಾಕಾಗೈತೆ, ಗಳಸೋದ್ ಬ್ಯಾಡಿ ಮಾಸ್ತರ, ಗಳಸೋ ಹರ್ಕತ ಇಲ್ಲ. ಏನ್ ಹಿರಿಯರ್ ಮಾಡ್ಯಾರ ಅದನ್ನ ಕೈದಂಗ ಚಂದ ಉಳಿಸ್ಕೊಂಡು ಹೋದ್ರ ಸಾಕು ನೀ. ಅದಕ್ಕ ಮಾಸ್ತರ, ಅದಕ್ಕ ನೀ ಮಾಡಿದ ಜವಳ ಹೊಲಾನ ಗೊತ್ತ ನನಗ. ಇನ್ನೊಬ್ಬರು ಚಂಡ ಮುರಿದ ಗಳಸು ಹೊಲ ಎಂದೂ ಶಾಶ್ವತ ಆಗುದಿಲ್ಲ. ಹಿರಿಯಾರ ಏನ್ ಮಾಡ್ಯಾರ ಅವ್ರಂಗ ಕಷ್ಟಪಟ್ಟ ದುಡ್ಡ ಕಾಸ ಅವ್ರ ನಡೆದು ಬಂದಂತ ದಾರ್ಯಾಗನ ನಡಿ. ಹೌದಪ್ಪ, ತಂದಿಗೆ ತಕ್ಕ ಮಗ ಅವ, ಅವ್ರ ಅಪ್ಪನ ಮಗ ಅವ ಅಂತಾರ. ಮತ್ ಯಾರ ಚಂಡ ಮುರ್ರಿ ಅದಕ್ಕೆ ಬ್ಯಾರೆ ಏನಂತಾರ ಅದನ್ನ ನೀವು ಅರ್ಥ ಮಾಡ್ಕೋದು ಗುರುಗಳು. ಹೇಳ್ತಾನ ಮಾಸ್ತರ್ ನನಗ, ಹನುಮಂತ ಲಂಕಾ ಸಿಟ್ಟು ಬಂದ ಲಂಕಾಕ್ ಬೆಂಕಿ ಹಚ್ಚಾಕ ಹೋದನ. ಏ ಮಾಸ್ತರ್, ಯಾರ ಮುಂದೆ ಹೇಳಕತ್ತಿ, ಏನ್ ಕತ್ತಿ ನಿಂದ? ಆವ ಸೀತಾನ ಸೋಲ್ ಮಾಡಕ್ ಹೋಗಿರ್ತಾನ ಹೊರತು ಲಂಕಾಕ್ ಬೆಂಕಿ ಹಚ್ಬೇಕಂತ ಅವ್ನ ತಲೆಯಾಗ ಇರುವುದಿಲ್ಲ ವಿಚಾರ. ಅದಕ್ಕ ಕೇಳ, ಮೊದಲ ರಾಮನ ಭಕ್ತ ಆಂಜನೇಯನ ಜನನಾಗಿಲ್ಲ, ಅವನು ಹುಟ್ಟೇ ಇಲ್ಲಿ. ಸುಮ್ನ ಕಬ್ಬಿನೂರು ಮಾರುತಿ ದೇವ್ರ, ಮಾರುತಿ ದೇವ್ರ, ಮಾರುತಿ ದೇವ್ರ. ಏ ಈ ಬಂಡಲ್ ಭಜನಿ ನಮ್ಮ ಮುಂದೆ ನಡೆದಿಲ್ಲ ಗುರುಗಳ. ಯಾಕಂದ್ರ ವಿಷಯ ಇದ್ರ ಬೆಲೆ. ಡಂಬಾಚಾರ ಮಾಡಿ ಕಾಸ ಮಂದಿ ಕ್ಯಾಕೆ ಹೊಡತಾನಂದ್ರ ಕಬ್ಬುರ. ನಾವಂದ್ರ ನಮ್ ತಲೆ ಮ್ಯಾಗ ಹಾರುವಂತ ಮಂದಿ ಇಪ್ಪ ಇಲ್ಲಿ. ಆದ್ರೆ ನನಕ್ಕಿಂತ ಜಾಸ್ತಿ ಅನುಭವ ನಿನಗೆ ಇರ್ಬೇಕಾಗಿತ್ತು. ಯಾಕಂದ್ರೆ ನೀ 22 ವರ್ಷ ಸರ್ವಿಸ್ ನಿಂದ. ನಾ ಈಗ ಒಂದ್ 5-6 ವರ್ಷ ಆತ. ಯಾಕ್ರಿ ದೈವ, ಈಗ ಒಂದ್ 5-6 ವರ್ಷ ಆತ್ ನಾ ಬರಾಕತ್ತೀನಿ. ಅದಕ್ಕ ಕೇಳ ನಮ್ಮ ಸಾಹಿತ್ಯ ಹೆಂಗಿರ್ತಾವ. ಇವನ್ಯಾರ ಮಗನೋ ಓರೆ ಮುಖದ.